ವೀಕ್ಷಕರೇ, A1 kannada news, ನಾನು ವೀರೇಶ್ ಪೂಜಾರ್. ಹಿರಿಯ ನ್ಯಾಯವಾದಿ, ಫೇಸ್ಬುಕ್ ಖ್ಯಾತಿಯ ನಾಗರಾಜ್ ಕುಡುಪಲಿ ಸಿನಿಮಾ ರಂಗಕ್ಕೆ ಎಂಟ್ರಿ, ಹೇಳಿದ್ದೇನು ಕೇಳಿ ವೀಕ್ಷಕರೇ.
ನಾನು ಮೊದಲ ಉದ್ದೇಶ, ನನ್ನ ಜೀವನದ ಗುರಿ ಏನಿತ್ತು, ನಾನು ಸಿನಿಮಾ ಸ್ಟಾರ್ ಆಗಬೇಕು ಅಂತ. ರಾಜ್ಕುಮಾರ್, ವಿಷ್ಣುವರ್ಧನ್ ಇವರನ್ನೆಲ್ಲ ನೋಡಿ ನಾನೊಬ್ಬ ನಟ ಆಗಬೇಕು ಅಂತೇಳಿ ನಾನು PUCಯಿಂದನೂ ನಾನು ಅದಕ್ಕೆಲ್ಲ ಇದು ಮಾಡಿದನು. ರಂಗಭೂಮಿ ಪ್ರವೇಶ ಮಾಡಿ ಅವಕ್ಕೆಲ್ಲ ಇದು ಮಾಡಿ ಭಾಳ ಆಸೆ ಅಂದರೆ ಭಾಳ ಆಸೆ, ಸಿನಿಮಾ ನಟ ಆಗಬೇಕು ಅನ್ನೋ ದೊಡ್ಡ ಆಸೆ ಇತ್ತು. ಬಟ್ ಏನಾಗಿದೆ ಅಂದರೆ ನಮಗೆ ಮನೆಯಲ್ಲಿ ಸ್ಟಡಿ ಮಾಡಬೇಕು, ಓದಿಸ್ಬೇಕು ಮಕ್ಕಳನ್ನ ಅಂತೇಳಿ ನಮ್ಮ ಅಪ್ಪರು ಅದಕ್ಕೆ ಯಾವುದೂ ಅವಕಾಶ ಕೊಡಲಿಲ್ಲ. ಮತ್ತು ನಮಗೆ ಲಿಂಕ್ಸು ಯಾವ ಇದ್ದಿಲ್ಲ. ಸೊ ಆದರೂ ಸಹಿತ ಆ ಆಸೆ ಇನ್ನೂ ನನಗೆ ಹೋಗಲಿಲ್ಲ. ಆ ಆಸೆ ಹೀರೋಯಿನ್ಗಳ ಜೊತೆ ಪಾತ್ರ ಮಾಡೋದು, ರಂಗಭೂಮಿ ಜೊತೆಗೆ ರಂಗಭೂಮಿಯಲ್ಲಿ ಆ್ಯಕ್ಷನ್ ತೋರಿಸೋದು, ಆ ಬಾಡಿ ಫಿಟ್ಟಾಗಿ ಇಟ್ಕೊಳ್ಳೋದು, ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳೋದು, ಇವೆಲ್ಲ ನಮ್ಮ ರಾಜ್ಕುಮಾರ್ ಅವ್ರನ್ನ ನೋಡಿ ನಾವು ಆ role model, Doctor Rajkumar is role model in my life. ಯಾಕೆಂದರೆ ಅವ್ರು ಯಾವಾಗಲೂ ಹೀರೋ ಆಗಿ ಯೋಚನೆ ಮಾಡ್ತಾರೆ. ಅವರು ಹೀರೋನ ಗುಣ ಇರ್ತಾವೆ, ನಾಯಕನ ಗುಣ ಇರ್ತಾವೆ. ಮತ್ತು ವಿಲನ್ ಗುಣ ಹೆಂಗಿರ್ತಾವ ಅಂದರೆ ಕುಡುಕ, ಸಿಗರೇಟು, ಹೆಣ್ಣು, ಹೊನ್ನು, ಮಣ್ಣು, ಇವೆಲ್ಲ ಹೊಲಸು ಗುಣ ಇರ್ತಾವೆ. ಈ ಒಳ್ಳೆ ಗುಣ ಆಗ್ಬೇಕು ಅಂದರೆ ಒಳ್ಳೆ ಕೆಲಸ ಮಾಡೋನು ನಾಯಕ ಆಗ್ತಾನೆ ಸಮಾಜದಲ್ಲಿ. ಹಾಗೆ ನಾನು ಮಾಡ್ತಾ ಇರೋದು ಒಳ್ಳೆ ಕೆಲಸ, ಒಳ್ಳೆ ಗುಣಗಳೇ ನನ್ನಲ್ಲಿರೋದು. ಭಾಳ ಮಂದಿ ಅಂತಾರೆ, ನಾ ಬೈತೇನೆ, ದುಷ್ಟ್ರಿಗೆ ಬೈತೇನೆ ಅಲ್ರಿ. 1000 ಜನ ನನಗೆ ಬೈತಾರೆ, 1000 ಜನ ನನಗೆ ಬೈತಾರೆ ಅಂದ್ರೆ ನಾನು ಒಬ್ಬನಿಗೆ ಬೈದರೆ ಅದನ್ನ ಟ್ರೋಲ್ ಮಾಡಿ ಇದು ಮಾಡಿ ಕುಡುಪ್ಲಿ ಲಾಯರಿ ಕೆಟ್ಟ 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 ಬೈತಾರ ಅಂದರೆ, ಕುಡುಪ್ಲಿ ಅಂದರೆ ಒಬ್ಬ ಲಾಯರ್ ಆಗಿ ಸೂಕ್ಷ್ಮಮತಿಯಾಗಿರ್ಬೇಕು, ಬೆಣ್ಣೆ ತಿನ್ಕಂತ ಆರಾಮಿರ್ಬೇಕು ಅಂದ್ರೆ ಬೆಣ್ಣೆ ತಿನ್ಕಂತ ಆರಾಮಲ್ರಿ. ಒಬ್ಬ ವಕೀಲರನ್ನ ಮಾನಿ ಮರ್ಡರ್ ಮಾಡಿದ್ರು, ನಾವು ಸೆಲ್ಫ್ ಡಿಫೆನ್ಸ್ ಇಟ್ಕೊಳ್ಳಲ್ಲದ್ರೆ ನಮ್ಮನ್ನು ಮರ್ಡರ್ ಮಾಡ್ತಾರೆ. ಅದಕ್ಕೆ ನಾವು ಬೆಣ್ಣೆ ತಿನ್ನೋ ಟೈಪ್ ನಾವು ಹಂಗಿರಕ್ಕೆ ಬರೋದಿಲ್ರಿ. ಬರೇ ಕಾನೂನು ಬರೇ ಲಾ ಹೇಳ್ಕೊಂತ ಕುಂತ್ರ ಆಗೋದಿಲ್ಲ ಇವತ್ತು. ಸೊ ಆದ್ರಿಂದ ಭಾಳ ಮಂದಿ ನನ್ನ ಮೇಲೆ, ನಮ್ಮ ಕೆಲವು ವಕೀಲರೇ ನನ್ನ ಮೇಲೆ ಬೇಜಾರದಾರೆ, ಏ ರಫ್ ಮಾತಾಡ್ತಾನೆ ಹಾಗೆ ಹೀಗೆ ಅಂತ.
ಸರ್, ಈಗ ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಈ ರೀತಿ ನೀವು ಟ್ರೋಲ್ ಆಗಿರೋದ್ರಿಂದ ನಿಮಗೆ ಚಲನಚಿತ್ರದಲ್ಲಿ ಅವಕಾಶ ಸಿಗ್ತಾ ಅನ್ನ?
ಅಲ್ಲ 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 ಅಲ್ಲ, ಅದು ನಮಗೆ ನಾವು ಮೊದಲಿನಿಂದ ಅಲ್ಲಿ ಒಂದು ಸಂದೇಶ್ ಅಂತ ಒಬ್ಬ ಒಳ್ಳೆ ಲೀಡರ್ ಅದಾನೆ, ಬಡವರ ಪರ ಧ್ವನಿಯವರು ಸಂದೇಶ್ ಅಂತ ಹೇಳಿ ಒಳ್ಳೆ ಲೀಡರ್ ಅದಾರೆ. ಆಮೇಲೆ ಅಲ್ಲಿ ಪುನೀತ್ ಅಂತ ಒಬ್ಬ ಒಳ್ಳೆಯ ಕತೆಗಾರ, ಒಳ್ಳೆಯ ಆ್ಯಕ್ಟರು, ಒಳ್ಳೆಯ ಒಂದು ಕಲಾ ಸೇವೆ ಮಾಡುವಂಥ ಒಬ್ಬ ಕೆಚ್ಚಿದೆ ಕನ್ನಡಿಯ, ಹಿ ಬಿಲಾಂಗ್ಸ್ ಟು ಅವರ ಹಿರೇಕೆರೂರು ತಾಲೂಕು, HAVERI ಜಿಲ್ಲೆಯವರೇ ಅವರು. ಅವರು ವಿಲನ್ ಪಾತ್ರ ಮಾಡಿದ್ದಾರೆ. ಅವರ ನಮ್ಮ ಫ್ರೆಂಡ್ಶಿಪ್ ಇದೆ. ಅವ್ರು ಏನು ಮಾಡಿದರು ಅಂದರೆ, ಚರಣ್ ರಾಜ್ ಅವ್ರು ಬಂದರೆ ನೀವು ಬರಬೇಕು, ಲಾಯರ್ ಪಾತ್ರ ಇದೆ ಅದ್ರಾಗ, ನೀವು ಲಾಯರ್ ಪಾತ್ರನ ಮಾಡಬೇಕು ಅಂತ. ಇಲ್ಲ ಅಲ್ಲೇ ಯಾರು ನೋಡ್ರಿ ಹಾಗೆ ಹೀಗೆ ಅಂತ ನಾನು ಹೇಳಿದೆ. ಈಗೆಲ್ಲ 3 ತಿಂಗಳಿಂದಾನೇ ಹೇಳಿದ್ರು ಅವರು. ಸೊ ಅವ್ರೇನು ಹೇಳಿದ್ರು ಅಂದರೆ, ಇಲ್ಲ ನೀವು ಒಂದು ಇದ್ರ ಕ್ಯಾರೆಕ್ಟರ್ ಇದೆ, ನೀವು ಮಾಡಲೇಬೇಕು, ನಿಮ್ಮ ಕಡೆಯಿಂದ ಮಾಡಿಸ್ಬೇಕು ನಾವು ಅಂತ ಅವ್ರು ಆಸೆ ಪಟ್ಟರು. ಅದಕ್ಕೆ ಹೋದೆ. ನಿನ್ನೆ ಒಂದು 3 ಸೀನ್ ಮಾಡಿದರು, ಮತ್ತು ಸೋಮವಾರ ಒಂದು 3 ಸೀನ್ ಮಾಡ್ತಾರೆ. ಆಮೇಲೆ ಮುಂದಲೇ ಶುಕ್ರವಾರ ಒಂದು ಈ ಮಂಗಳಮುಖಿ ಕುರಿತು ಸಿನಿಮಾ ಮಾಡೋದಿದೆ. ಆ ಮಂಗಳಮುಖಿ ಸಿನಿಮಾದಲ್ಲಿ ಒಂದು ಮೇನ್ ಕ್ಯಾರೆಕ್ಟರ್ನ ಅವರು ಇವ್ರು ಕೊಡ್ತಿದ್ದಾರೆ, ಮಂಡ್ಯದವರು ಅವರು RK director ಅಂತ ಇದ್ದಾರೆ. ಮಂಡ್ಯದ RK director ಅವ್ರು ನಿನ್ನೆ ಫೋನ್ ಮಾಡಿದರು. ಅವರು ಸರ್ ನಿಮ್ಮದೊಂದು ಬೇಕು ನಮಗೆ, ಈ ಸಿನಿಮಾದಲ್ಲಿ ನೀವು ಒಂದು ರೋಲ್ ಮಾಡಬೇಕು ಅಂತ ಹೇಳಿದರು. ಆಯ್ತಪ್ಪ, ನಾನು ಸಮಯ ಸಿಕ್ಕರೆ ಮಾಡ್ತೇನೆ. ನಾನು ಕೇಸಿಗೆ ತೊಂದರೆ ಆಗದಾಗೆ ನನ್ನ ಕೇಸುಗಳನ್ನು ನಡೆಸಿ ರಿಲೀಸ್ ಟೈಮ್ನಾಗ ನಾನು ಫ್ರೀ ಟೈಮ್ನಾಗ ನಾನು ಇಲ್ಲಿ ಬಂದು ಮಾಡ್ತೀನಿ. ನನಗಿನ್ನೂ ರಂಗಭೂಮಿಯ ಅನೇಕ ನಾಟಕಗಳನ್ನು ಬರೆದಿದ್ದೀನಿ, ಒಳ್ಳೆ ಬೆನಿಫಿಟ್ ಶೋ ಮಾಡಬೇಕಾಗಿದೆ. ಈಗ ನಿನ್ನೆ ನಡೆದಂಥ ಸಿನಿಮಾ ಅಂದರೆ the rulers ಅಂತ. The rulers ಅಂದರೆ ಸಂವಿಧಾನಬದ್ಧವಾಗಿ ಸಂವಿಧಾನದ ಕೆಳಗೆ ಬಡವರು ಶ್ರೀಮಂತರು ಎಲ್ಲರಿಗೆ ಹೇಗೆ ಹೇಗೆ ಅವಕಾಶಗಳಿದಾವೆ ಅನ್ನೋದನ್ನು ನೈಜವಾದ ಘಟನೆ, ಒಂದು ಹುಡುಗಿಯ ಜೀವನದಲ್ಲಿ ನೈಜವಾದ ಘಟನೆಯನ್ನು ಸಂದೇಶ್ ಅನ್ನುವ ಒಬ್ಬ ಹೀರೋ ಹುಡುಗ ಅದನ್ನು ನೈಜವಾದಂಥ ಕಥೆಯನ್ನು ಮಾಡಿರ್ತಾನೆ, ಒಂದು ಜೀವನವನ್ನು ರೂಪಿಸಿರ್ತಾನೆ. ಇವತ್ತು ಆ ಜೀವನ ಸುಖಮಯವಾಗಿದೆ. ಒಂದು ಹೆಣ್ಮಗಳ ಜೀವನ ಬಹಳ ಸುಖಮಯವಾಗಿದೆ.
ಎರಡನೇ ಸಿನಿಮಾ ಅಂತ ಅನ್ಕೊಂತೇವೆ ಸರ್ ನೀವು ಈಗ ನಟನೆ ಮಾಡ್ತಾ ಇರೋದು. ನಿಮಗೀಗ ಚಲನಚಿತ್ರದಲ್ಲಿ ಹೆಚ್ಚು ಅವಕಾಶ ಸಿಕ್ಕರೆ ತಮ್ಮ ವಕೀಲ ವೃತ್ತಿ ಗತಿ ಏನು ಸರ್?
ಇಲ್ಲ, ವಕೀಲ ವೃತ್ತಿ ಅಂದರೆ ನನಗೆ ಫೇಸ್ ಗ್ಲಾಮರ್ ಎಲ್ಲಿ ಮಟ್ಟ ಇರ್ತದೆ ಅಷ್ಟು ನಾನು ಮಾಡಬೇಕು ಅನ್ನೋದು, ಅಷ್ಟರೊಳಗೆ ಮಾಡಬೇಕು ಅಂತದನೇ. ನಮಗೆ ಗ್ಲಾಮರ್ ಇರಬೇಕು, ಫೇಸ್ ನೋಡಿದರೆ ಅಟ್ರ್ಯಾಕ್ಷನ್ ಇರಬೇಕು, ಕ್ಯಾಮರಾ ಇದ್ರ ಲುಕ್ ಬೇಕು, ಆಮೇಲೆ ಆ್ಯಕ್ಷನ್ ಮಾಡ್ತಕ್ಕಂಥ ಗಡುಸ್ತನ ಬೇಕು. ಅದು ಯಾವುದೂ ಇಲ್ಲ ಅಂದರೆ ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ಇನ್ಸಲ್ಟ್ ಮಾಡ್ಕೋಬಾರ್ದು. ನಾವು ಯಾವುದೇ ವೃತ್ತಿಯಲ್ಲಾಗಲಿ, ವಕೀಲ ವೃತ್ತಿಯಲ್ಲಾಗಲಿ ಮತ್ತೊಂದರಲ್ಲಾಗಲಿ ಇನ್ಸಲ್ಟ್ ನಾವು ಮಾಡಿಸ್ಕೋಬಾರ್ದು, ಅಪಹಾಸ್ಯ ಆಗಬಾರ್ದು ನಾವು. ಅವು ಕೆಲವೊಂದು ಕಿರಿಕಿರಿ ಮಾಡ್ತಾ ಮಾಡ್ತಾರೆ. ಬಟ್ ಇದು ಏನಂದರೆ in respect of this story ಇದನ್ನು ಏಪ್ರಿಲ್ 12ಕ್ಕೆ ರಿಲೀಸ್ ಮಾಡ್ತಾರೆ ಫಿಲ್ಮನ್ನು. ಯಾಕೆಂದರೆ ಇದು ಸಂವಿಧಾನ, ದೇಶದ ಆಗು ಹೋಗು, ಸಾಮಾಜಿಕ ಬದ್ಧತೆ ಮತ್ತು ಹೆಚ್ಚಿಗೆ credit goes to the honourable ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಗಾಂಧಿ ಸಿದ್ಧಾಂತ, ಗಾಂಧಿ ತತ್ವ ಮತ್ತು ಸಮಾನತೆ, ಹೆಣ್ಣು ಮಕ್ಕಳು ಮಧ್ಯರಾತ್ರಿಯಲ್ಲಿ ಓಡಾಡಬೇಕು ಅಂತ ಗಾಂಧಿ ತತ್ವ ಇತ್ತು. ಅದೇ ರೀತಿ ಕಾನೂನುಬದ್ಧವಾಗಿ ಎಲ್ಲರಿಗೂ ಅಸ್ಪೃಶ್ಯತೆ, ಸಮಾನತೆ ಸಿಗಬೇಕು ಈ ಸಮಾಜದಲ್ಲಿ ಅನ್ನುವ ಒಂದು ನಿಲುವು ಏನಿದೆಯಲ್ಲ, ಆ ಸಂವಿಧಾನ ಹೇಳ್ತಿದೆಯಲ್ಲ, ಆ ಬದ್ಧತೆಯ ಮೇಲೆ ಎಲ್ಲ ಬಡವರಿಗೂ ನ್ಯಾಯ ಸಿಗಬೇಕು ಅನ್ನುವ ಒಂದು ಕಾನ್ಸೆಪ್ಟ್ ಇರೋದ್ರಿಂದ, ಅದು ನೈಜವಾದಂಥ ಒಂದು ಕಥೆಯನ್ನು ಹೆಣೆದಿರೋದ್ರಿಂದ ಆ ಕಥೆಯನ್ನು ನಾನು ಹೇಳೋದಿಲ್ಲ. ಈಗ ಕತೆ ಸ್ಟೋರಿ ಸಸ್ಪಿಷಿಯಸ್ ಇದೆ, ಒಂದು ಜೀವನಾಧಾರಿತ ಬಹಳ ಏನು ಅದು ಸಂಸಾರಕ್ಕೆ ಮತ್ತು ಜನರಿಗೆ ಕುಟುಂಬ ಸಮೇತವಾಗಿ ನೋಡುವಂಥ ಬಹಳ ಹತ್ತಿರವಾದ ಮನುಕುಲಕ್ಕೆ, ಸಮಾಜಕ್ಕೆ ಹತ್ತಿರವಾದಂಥ ಒಂದು ಸಿನಿಮಾ. ಹೌದಪ್ಪ ಸಿನಿಮಾ ಇದು ಅನ್ನಬೇಕು. ಇದು ಮೋಸ್ಟ್ಲಿ ಇದು ಕಲಾತ್ಮಕ ಪಿಕ್ಚರ್. ಇದು ಇದ್ರದ್ದಲ್ಲ, ಇದು ಏನಂತಾರೆ ಕಮರ್ಷಿಯಲ್ ಅಂತಾರೆ. ಕಮರ್ಷಿಯಲ್ ಫಿಲ್ಮ್ ಅಂದರೆ ಡಿಸ್ಕೋ ಡ್ಯಾನ್ಸು ಲಾಭಕ್ಕಾಗಿ ಮಾಡೋ ಕಮರ್ಷಿಯಲ್ ಫಿಲ್ಮು. ಬಟ್ ಇದೇನಿದೆ ಅಲ್ಲ ಕಲಾತ್ಮಕ ಪಿಕ್ಚರು, ಮೋಸ್ಟ್ಲಿ ಅವಾರ್ಡಿಗೆ ಹೋಗ್ಬೋದು. ಇದು ದೇಶದ ಕಾನೂನು, ನೆಲ, ಜಲ, ಆರ್ಥಿಕ ಪರಿಸ್ಥಿತಿ ಇವೆಲ್ಲವಕ್ಕ ಸಹಿತ ಹತ್ತಿರವಾದಂಥ ಒಂದು ಸಂಬಂಧವನ್ನು ಕ್ರೋಢೀಕರಿಸಿ ಬರೆದಿರುವಂಥ ಮಿಸ್ಟರ್ ಪುನೀತ್ ಇದನ್ನು ಮಾಡ್ತಾ ಇದ್ದಾರೆ. ಒಬ್ಬರು ಅಶೋಕ್ ಬೆಳಗೇರಿ ಅಂಥೇಳಿ ಒಬ್ಬರು ಡೈರೆಕ್ಟರ್ ಇದನ್ನು ಪ್ರೊಡ್ಯೂಸರ್ ಇದ್ದಾರೆ. ಮತ್ತು ಇದರ ಡೈರೆಕ್ಟ್ರು ಅದ್ಭುತವಾಗಿದ್ದಾರೆ. ಮತ್ತು ಚರಣ್ ರಾಜ್ ಅವರು ಒಬ್ಬ ಬಹಳ ಬಹುಭಾಷಾ ನಟರು, ನಾನು ರೊಟ್ಟಿ ಒಯ್ದಿದ್ದೆ, ಇಬ್ಬರು ಜೊತೆಗೆ ರೊಟ್ಟಿ ತಿಂದ್ವಿ, ಒಂದು 100 ಸರಿ ನೆನೆಸಿದ್ರು ಅವರು. ಹಳೆಯ ಸ್ನೇಹ, ಬೆಂಗಳೂರಿದ್ದ ಸ್ನೇಹ ಇತ್ತು ಅವ್ರಿಗೂ ನನಗೂ. ಅಯ್ಯೋ ಇಷ್ಟು ದಿವಸ ಮೇಲೆ ಸಿಕ್ಕಿದ್ದಾರೆ ನಾಗರಾಜ್ ಕುಡುಪಲಿ ಅಂತಂದೇಳಿ, ಅದ್ಭುತ ಲಾಯರ್ ಆಗಿದ್ದೀರಿ ನೀವು, ನಿಮ್ಮ ಬಗ್ಗೆ ಕೇಳಿದ್ದೀನಿ ನಾನು ಅಂತೇಳಿ ಭಾಳ ಅವ್ರು ಇದು ಮಾಡಿದರು. ಜೊತೆಗೆ ಊಟ ಮಾಡಿ ನಾವು ಒಯ್ದು ರೊಟ್ಟಿ, ನಾವು ಖುಷಿಯಿಂದ ರೊಟ್ಟಿ ಚಟ್ನಿ, ಅದಕ್ಕೊಂದು ಈರುಳ್ಳಿ ತಂದಿದ್ರೆ ಚೆನ್ನಾಗಿತ್ತು ನಾಗರಾಜ್ ಅವರೇ ಅಂದರು ಅವರು. ನಾಗರಾಜ್ ಸರ್ ನೀವೊಂದು ಈರುಳ್ಳಿ ತಂದಿಲ್ಲಲ್ಲ ಅಂದರು. ಈರುಳ್ಳಿ ಬಿಡಿ ಅಂದರೆ ಮತ್ತೆ ಚಟ್ನಿ ರೊಟ್ಟಿ ತಿಂದ್ವಿ, ಈರುಳ್ಳಿ ಆಗಿದ್ರೆ ಇಷ್ಟು ಅದ್ಭುತ ಇತ್ತು ಅಂದರು. ಯಾಕೆಂದರೆ ಅವರು ಫಾಸ್ಟ್ ಫುಡ್ ತಿಂದು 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 ಬೇಜಾರಾಗಿರುತ್ತೆ. ಈ ಅಪ್ರಿಷಿಯೇಟೆಡ್ ಭಾಳ 2 ತಾಸು ಕುತ್ಕೊಂಡವೆ ಚರಣ್ರಾಜ್ ನಾವು ಇಬ್ಬರೇ ಮಾತಾಡ್ಕೊಂತ.
ಹೀಗಾಗಿ ಕಾಮಿಡಿಯಾಗಿ ಕುಡುಪಲಿ ವಕೀಲರು ಬಳಕೆ ಆಗ್ತಾಯಿದಾರೆ ಅನ್ನೋ ಮಾತು ಕೇಳ್ಬೋದು. ಕೆಲವು ನಿಮಗೆ ಗೊತ್ತಿರೋಂಗೆ ಅವ್ರು ನಟನೆ ಮಾಡಲು ಸಾಧ್ಯವಿಲ್ಲ ಅನ್ನೋ ಕಮೆಂಟ್ಸ್ಗಳು ಬಂದು ಅವ್ರಿಗೇನು ಹೇಳ್ತೀರಿ ಸರ್?
ಈ ನೋಡಿ, ಲೋಕೋ ಭಿನ್ನ ರುಚಿ. ಸಮಾಜದಲ್ಲಿ ಹಿಂದೆ ರಾಕ್ಷಸರು ಹೆಂಗಿದ್ರು ಹಂಗೆ ಈಗ ಕಿಡಿಗೇಡಿಗಳು ಅದಾರೆ. ಕಿಡಿಗೇಡಿಗಳು ಅಂದರೆ ಮಂದಮತಿಗಳು ಅವರು. ಅವರು ಟ್ರೋಲ್ ಮಾಡ್ತಾರೆ ಅಲ್ವಾ? ನಿಮ್ಮಂಥವ್ರು ಯಾಕೆ ಮಾತಾಡೋಕೆ ಹೋಗಿರೋದನ್ನು? ತಿಳುವಳಿಕೆ ಇದ್ದರು, ಹತ್ತಿರದಿಂದ ನೋಡಿದರು ಅವ್ರಿಗೆ ಹೆಂಗೆ ಸುಮ್ಮನೆ ಒಂದು ಕಲ್ಲು ಹೋಗೋದು ನೋಡೋದಿರ್ತದಪ್ಪ. ಒಬ್ಬ ದಾರ್ಯಾಗ ಒಬ್ಬ ಹೆಣ್ಮಗಳು ಹೋಗಿರ್ತಾರ, ಒಂದು ಆಕಳಕ್ಕೆ ನೆವಾಟ್ ಮಾತಾಡ್ತಾರೆ. ಹಾಂ, ಇದು ನೋಡಿ, ಇದಕ್ಕೆ ಹೆಂಗೈತೆ ಹಂಗೈತೆ ಹಿಂಗೈತೆ ನೆವಾಟ್ ಮಾತಾಡ್ತಾರೆ. ಆ ಹೆಣ್ಮಗಳಿಗೆ ಗೊತ್ತಾಕ ದಾರೆ ಹೋಗೋಕಿಗೆ ನನಗೆ ಅಂತಾರೆ ಇವರು ಅಂತ. ಆದರೆ ಆಕೆ ಸ್ಫುರದ್ರೂಪಿ ಇರ್ತಾಳೆ, ಅವರ ಲಕ್ಷಣವಾಗೇನೆ ಇರ್ತಾಳೆ, ಅವಳು ಬುದ್ಧಿವಂತನೇ ಇರ್ತಾಳೆ, ಅವಳಲ್ಲಿರ್ತಕ್ಕಂಥ ಕ್ಯಾರೆಕ್ಟ್ರು ಚೆನ್ನಾಗಿರ್ತದೆ. ಹಾಗನ್ನೋದ್ರಿಂದ ಇಂಥ ಕಿಡಿಗೇಡಿಗಳು ಅನ್ನೋದ್ರಿಂದ ಅಲ್ಲಿ ಹೋಗ್ತಕ್ಕಂಥ ಹುಡುಗಿ ಜೋಕರು ಆಗೋದಿಲ್ಲ, ಕಾಮಿಡಿ ಪೀಸು ಆಗೋದಿಲ್ಲ. ಇವರೆಲ್ಲ ಏನು ಮಾತಾಡಿದ್ರು ನಾನು ಕಾಮಿಡಿ ಪೀಸ್ ಆಗಲ್ಲ. ನಾವು ಬೆಳೆದರ ವಿಚಾರಣೆ ಬೇರೆ, ನನ್ನ ವಿಚಾರಣೆ ಬೇರೆ. ಇವ್ರು ನನ್ನನ್ನು ಕುಗ್ಗಿಸಿ ಮನೆ ಕಳಿಸ್ಬೇಕು ಅಂತ ಮಾಡ್ತಿದ್ರು. 4 ವರ್ಷದಿಂದ ಗಟ್ಟಿಮುಟ್ಟಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಿಂತದಾನೆ ಅಂದರೆ ಅವ್ರಿಗೆ ಎಷ್ಟು ಬ್ಯಾಡಗಿ ಮೆಣಸಿನಕಾಯಿ ಉರಿ ಬಿದ್ದಿರ್ಬೇಕ್ರಿ ಮಿಸ್ಟ್ರ. ಆ ಉರಿ ಬಿದ್ದಿರಕ್ಕೆ ನನಗೆ ಕಾಮಿಡಿ ಪೀಸ್ ಕಾಮಿಡಿ ಪೀಸ್ ಅಂತಾರೆ. ಅವು ಎಲ್ಲ ಮೂರ್ಖರು ಹಂಗನ್ನಾರ ಅವರು, ಮೂರ್ಖರು, ಮೂರ್ಖ ಶಿಖಾಮಣಿಗಳು.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news ಸದಾ ನಿಮ್ಮೊಂದಿಗೆ.